ಒಂದು ಒಂದು ಏನು ಇವತ್ತು ಹೊಸ ವರ್ಷದ ದಿವಸ ಮತ್ತು ಹುಟ್ಟುಹಬ್ಬದ ದಿವಸ ಇವತ್ತು ಏನು ನನ್ನ ಉಗ್ರೇಶಣ್ಣನ ಅಭಿಮಾನಿಗಳು ಇವತ್ತು ಒಂದು ಐ ಕ್ಯಾಂಪನ್ನು ಇವತ್ತು ಶಿರಾದಲ್ಲಿ ಏರ್ಪಡಿಸಿದ್ರು. ಆ ಐ ಕ್ಯಾಂಪಲ್ಲಿ ಇವತ್ತೊಂದು ಅರವತ್ತೈದು ಜನ ಕಣ್ಣಿನ ದೃಷ್ಟಿ ಕಳ್ಕೊಂಡಂಥವ್ರು ಇವತ್ತು ಸೆಲೆಕ್ಷನ್ ಆಗಿದ್ದರು. ಇವತ್ತೇನು ಅರವತ್ತೈದು ಜನನ್ನು ಬೆಂಗಳೂರಿಗೆ ಕರ್ಕೊಂಡೋಗಿ ಇವತ್ತು ನಲ್ವತ್ತು ಜನ ಆಪ್ರೇಷನ್ ಮಾಡಿ ಇವತ್ತು ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ಇನ್ನು ಇಪ್ಪತ್ತೈದು ಜನ ಮೂವತ್ತು ಜನ ನಾಳೆ ಆಪ್ರೇಷನ್ ಮಾಡಿ ನಾಳೆ ಮಧ್ಯಾಹ್ನ ಅವರು ಶಿರಾ ಕರಾತರ ಅಂತ ಕೆಲಸ ಮಾಡಿಕೊಡ್ತಾರೆ. ಇವತ್ತು ಎಲ್ಲರೂ ನಾನು ವಿಚಾರಣೆ ಮಾಡಿದಾಗ ಇವತ್ತು ಶಂಕರ್ ಹಾಸ್ಪಿಟಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಚೆನ್ನಾಗಿ ನೋಡಿಕೊಂಡು ಆಪ್ರೇಷನ್ ಮಾಡಿ ಯಾವುದು ತೊಂದರೆ ಆಗದ ರೀತಿಯಲ್ಲಿ ಇವತ್ತು ನಮ್ಮನ್ನು ನೋಡ್ಕೊಂಡ್ರು. ಅವ್ರಿಗೂ ಸಹ ಕ ಶಂಕರ್ ಕಣ್ಣಿನ ಆಸ್ಪತ್ರೆಗೆ ನಾವು ಮೊದಲನೇದಾಗಿ ಒಳ್ಳೇದಾಗಲಿ, ಹಾಸ್ಪಿಟ್ಲು ಮೇಲ್ದರ್ಜೆಗೆ ಇನ್ನೂ ಬೆಳೀಲಿ ಅಂತಲಾದರೂ ಇವತ್ತು ಎಲ್ಲರೂ ಒಕ್ಕೋರ್ಲಿಂದ ಇವತ್ತು ಆ ಹಾಸ್ಪಿಟ್ಲನ್ನು ಹೊಗಳಿ ಹೇಳಿದರು. ಆದರೆ ನಾನಾದರೂ ಹೇಳೋದಷ್ಟೇ, ಇವತ್ತು ಎಲ್ಲ ಇವತ್ತು ಹೋಗಿರೋ ಅಂಥವ್ರು ಎಲ್ಲ ಬಡ ಕುಟುಂಬದವರು, ಬಡ ಕುಟುಂಬದಿಂದ ಬಂದಂಥವ್ರು, ಎಲ್ಲ ಯಾರೂ ಶ್ರೀಮಂತರಲ್ಲ. ಆದರೆ ಇವತ್ತು ನಾನಾದರೂ ನಮ್ಮ ಅಭಿಮಾನಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಜವಾಗ್ಲೂ ಪ್ರತಿ ವರ್ಷವೂ ಸಹ ಇವತ್ತು ಈ ಸರ್ತಿ ಅರವತ್ತೈದು ಜನ ಹೋಗಿರೋದು, ನೆಕ್ಸ್ಟ್ ಸರ್ತಿ ಇನ್ನೂರು ಜನಕ್ಕಾದರೂ ಒಂದು ಅವಕಾಶ ಮಾಡಿಕೊಡೋ ಅಂತ ನೀವು ಎಲ್ಲರೂ ಸೇರಿ ನಮ್ಮ ಅಭಿಮಾನಿಗಳು ಮಾಡ್ರಿ ಅಂತಲ್ಲ ಅದು ನಾನಾದರೂ ಹೇಳಕ್ಕೆ ಬಯಸ್ತಾರೆ. ಮತ್ತೊಮ್ಮೆ ಏನು ಅಂದರೆ ನಾನಾದರೂ ಹೇಳೋದಷ್ಟೇ, ಶಂಕರ್ ಡಾಕ್ಟರ್ಗೆ ನಾನು ಶಂಕರ್ ಆಸ್ಪತ್ರೆಗೆ ನಾನು ಮೊದಲನೇದಾಗಿ ಕೃತಜ್ಞತೆ ಹೇಳ್ತೇನೆ. ಯಾಕೆಂದರೆ ನಾನು ಹುಟ್ಟುಹಬ್ಬದಲ್ಲಿ ಅವರು ಜವಾಬ್ದಾರಿ ತಗೊಂಡು ಇವತ್ತು ಒಂದು ಅವಕಾಶ ಮಾಡಿಕೊಟ್ಟು ಇವತ್ತು ಇಲ್ಲ ನಾನು ಮಾಡಿಕೊಡ್ತೀನಿ, ಏನೇ ನಮಗೆ ತೊಂದರೆ ಆಗಲಿ ಅಂತ ಹೇಳಿದ್ರು. ಅವ್ರು ಇಡೀ ಸ್ಟಾಫೇ ಬಂದು ಇವತ್ತು ನಿಂತ್ಕೊಂಡು ಅವ್ರನ್ನ ಜವಾಬ್ದಾರಿಯುತ ಕರ್ಕೊಂಡೋಗಿ ಇವತ್ತು ಕರ್ಕೊಂಬಂದು ನಮ್ಮ ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗ ಆ ಜವಾಬ್ದಾರಿ ನಾವು ತಗೊಂಡು ಅವ್ರನ್ನ ಮನೆ ಮುಟ್ಸೋಂಥ ಕಾರ್ಯ ಕಾರ್ಯ ನಮ್ಮ ಮುಖಂಡರುಗಳು ಮಾಡ್ತಾರೆ. ಆದರೆ ಮತ್ತೊಮ್ಮೆ ನಾನು ಏನು ನಮ್ಮ ತ ಶಿರಾ ತಾಲೂಕಿನ ನಾನು ಉಗ್ರೇಶಣ್ಣನ ಅಭಿಮಾನಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಈ ಈ ಕಣ್ಣಿನ ಕ್ಯಾಂಪನ್ನು ಏನು ಯಶಸ್ವಿಯಾಗಿ ಮಾಡಿದಾರೋ ಅವ್ರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆ ಹೇಳಿ, ಇವತ್ತೇನು ನಮ್ಮ ಬಂದಿದ್ದಾರ ಎಲ್ಲ ಪೇಷಂಟ್ಗಳ್ನು ಅವ್ರವ್ರ ಜವಾಬ್ದಾರಿಯನ್ನು ಮನೆ ಮನೆಗೆ ತಲುಪಿಸೋ ಅಂತ ನಾವು ಕಾರ್ಯಕ್ರಮನ ಮಾಡ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಮೊನ್ನೆ ಒಂದನೇ ತಾರೀಕಿನ ದಿವಸ ಶ್ರೀ ಉಗ್ರೇಶ್ ಅವರ ಜನ್ಮ ದಿನಾಚರಣೆಯನ್ನ ಅಂಗವಾಗಿ ಅವತ್ತು ಒಂದು ಕ್ಯಾಂಪನ್ನು ಮಾಡಿದಲ್ಲಾಯ್ತು. ಇಲ್ಲಿ ಆರೋಗ್ಯ ಶಿಬಿರ ಮಾಡಿ ಬೆಂಗಳೂರಿಂದ ಶಂಕರ್ I hospital ಅವರಿಂದ ಸುಮಾರು ಇಲ್ಲಿ ಎಲ್ಲ ಕಣ್ಣು ಟೆಸ್ಟ್ ಮಾಡಿ ಆಪರೇಷನ್ ಮಾಡಲಿಕ್ಕೆ ಎಲ್ಲರನ್ನು ಕರೆದಿದ್ದಾಗ ಇಲ್ಲಿಂದ ಸುಮಾರು ಅರವತ್ತೈದು ಜನ ನೋಂದಣಿ ಮಾಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಡೋಗಿ ಆಪರೇಷನ್ ಮಾಡಲಿಕ್ಕೆ ಕರ್ಕೊಂಡೋಗಿದ್ದಂಥ ಸಂದರ್ಭ. ಅದರಲ್ಲಿ ಇವತ್ತು ನಲವತ್ತೈದು ಜನ ಅಲ್ಲ ಬಂದಿರೋದು, ನಲವತ್ತೈದು ಜನ ಇವತ್ತು ಆಲೇ ಆಪರೇಷನ್ ಮಾಡಿಸ್ಕೊಂಡು ವಾಪಸ್ ಬಂದಿದ್ದಾರೆ.
ಹ್ಞೂ ನಲವತ್ತೈದು.
ಮತ್ತು ಇನ್ನೂ ಮೂವತ್ತು ಜನ ಅಲ್ಲಿದ್ದಾರೆ. ಆಪರೇಷನ್ ಮಾಡ್ತಾ ಮಾಡಿಸ್ತಕ್ಕಂಥ ಎಲ್ಲ ಪೇಷಂಟು ಅಲ್ಲಿದ್ದಾರೆ. ಇವತ್ತು ಎಲ್ಲ ಸಿರಾಕಿ ತಂದು ರೋಟರಿ ಅವರು ಇಲ್ಲಿಗೆ ಬಿಟ್ಟೋಗಿರೋದ್ರಿಂದ ಬಸ್ನಲ್ಲಿ ಈಗ ಅವರು ಊರುಗಳಿಗೆ ಕಳಿಸಿದಂಥ ಸಂದರ್ಭದಲ್ಲಿ ನಮ್ಮ ಉಗ್ರೇಶ್ ಅವರು ಎಲ್ಲರಿಗೂ ಹೋಗಿ ಬಂದು ಬಂದಂಥ ಎಲ್ಲ ಕಣ್ಣಿನಿಂದ ಹಾಸ್ಪಿಟ್ಲಿಂದ ಬಂದಿರತಕ್ಕಂಥ ಎಲ್ಲ ಇವ್ರಿಗೂ ಒಂದು ಹಣ್ಣು ಹಂಪ್ಲು ಕೊಟ್ಟು ಇವತ್ತು ಅವ್ರಿಗೊಂದು ಸನ್ಮಾನ ಮಾಡಿ ಇವತ್ತು ಮನೆಗೆ ಅವ್ರನ್ನ ಕಳಿಸ್ಕೊಡೋಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಣ್ಣಿನ ದಾನ ಅಂತಾರಲ್ಲ, ಇವತ್ತು ಎಲ್ಲರಿಗೂ ದಾನವಾಗಿ ಇವತ್ತು ಕಣ್ಣನ್ನು ಬೆಳಕನ್ನು ತೋರಿಸ್ತಕ್ಕಂಥ ಶಕ್ತಿ ಇವತ್ತು ಉಗ್ರೇಶ್ವರ ಹುಟ್ಟುಹಬ್ಬದಿಂದ ಬಂದಿಂದ ಬಂದಂತಾಗಿದೆ. ಆದ್ರಿಂದ ಅವರು ಇವತ್ತು ಎಲ್ಲರೂ ಈ ಕಣ್ಣು ಬಂದಿರತಕ್ಕಂಥವ್ರು ಉಗ್ರೇಶ್ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಮುಂದಿನ ದಿನದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾರೆ. ಒಳ್ಳೆ ಕಾರ್ಯವನ್ನು ಮಾಡ್ತಾ ಇರೋರಿಗೆ ಯಾವತ್ತಾದ್ರೂ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಜೈ. ಇದು ತುಮಕೂರು ಇದು ಶಿರಾದಿಂದ ಹಿಡಿದು ಮತ್ತೆ ಅಲ್ಲ ಅಲ್ಲೋರ್ ತನಕ ಹೋಗಿ ಎಲ್ಲ ಆಪರೇಷನ್ ಚೆನ್ನಾಗಾಯ್ತು, ಸಕ್ಸಸ್ ಆಯ್ತು.
ಏನಿಲ್ಲ ಸಮಯ, ಈಗ ಆರ್ ಉಗ್ರೇಶ್ ಬರ್ತಡೇ ಪ್ರಯುಕ್ತ ಮಾಡಿದ್ರಲ್ಲ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಹಾ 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 ಭಾಳ ಖುಷಿ ಆಯ್ತು ಸರ್, ಭಾಳ ಖುಷಿ ಆಗಿದೆ. ಅವರಿಂದ ಒಂದು ಉಪಕಾರ ಆಗಿದೆ, ಬಡವರಿಗೆ ಆಗಲಿ ಏನೇ ಆಗಲಿ ಎಲ್ಲರಿಗೂ ಅನುಕೂಲ ಆಗಿದೆ.
ನಾಲ್ಕು ಜನಕ್ಕೆ ಅನುಕೂಲ ಆಗಿದೆ ಸರ್, ಅನುಕೂಲ ಆಗಿದೆ.
ಬಾ ಹಾ
ಈಗ ಅಲ್ಲಿ ಕರ್ಕೊಂಡು ಹೋದ್ರಲ್ಲ, ಎಲ್ಲ ವ್ಯವಸ್ಥೆ ಎಲ್ಲ ಹೇಗಿತ್ತು?
ವ್ಯವಸ್ಥೆ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು,
ಹಾ ಭಾಳ ಚೆನ್ನಾಗಿತ್ತು, ಹಾ ಭಾಳ ಚೆನ್ನಾಗಿತ್ತು.
ಊಟ ವ್ಯವಸ್ಥೆ ಎಲ್ಲ
ಹಾ ಓಚ ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರು.
ಹಾ ಎಲ್ಲ ಚೆನ್ನಾಗಾಯ್ತು. ಬಟ್ ನೀವು ಅಲ್ಲಿ ಟೀ ಕಾಫಿ ಕೊಟ್ಟಿರೋದ್ರಿಂದ ಭಾಳ ಒಳ್ಳೇದಾಯ್ತು.
ಇದು ಕರ್ಕೊಂಡೋಗಿದ್ದಕ್ಕೆ ಉಗ್ರೇಶ್ ಕಡೆಯಿಂದ ಬಹಳ ಚೆನ್ನಾಗಿ ಅನುಕೂಲ ಆಯಿತು ಸರ್. ನಾಲ್ಕು ಜನ ನಮ್ಮಿಂದ ಅಲ್ಲ, ಎಲ್ಲ ನಾಲ್ಕು ಜನದಿಂದ ಅನುಕೂಲ ಇದೆ, ಒಳ್ಳೆ ಸಕ್ಸಸ್ ಆಗಿದೆ, ಒಳ್ಳೆ ಚೆನ್ನಾಗಿ ನೋಡ್ಕೊಂಡು ಎಲ್ಲ ಫೆಸಿಲಿಟಿ ಇತ್ತು, ಬಹಳ ಚೆನ್ನಾಗಿತ್ತು ಸರ್.
ಹೋಗಿದ್ವಿ, ಚೆನ್ನಾಗಿ ನೋಡ್ಕೊಂಡ್ರು. ನಮ್ ಕಣ್ಣು ಪರವಾಗಿಲ್ಲ, ಚೆನ್ನಾಗಿ ಮಾಡಿ ಕಳ್ಸವ್ರಿ. ನಿಮ್ಗೂ ಆಶೀರ್ವಾದ ಇರ್ಲಿ, ನಮಗೂ ಇರ್ಲಿ ಆಶೀರ್ವಾದ.
ಯಾವ ಊರು ಯಾವ ಊರು?
ಬೇನಹಳ್ಳಿ.
ಈಗ ಬರ್ತಡೇ ಪ್ರಯುಕ್ತ ಉಗ್ರೇಶ್ ಮಾಡಿದ್ರಲ್ಲ, ಎಷ್ಟು ಖುಷಿ ಅನ್ಸುತ್ತೆ ಅಜ್ಜಿ?
ಹಾ, ಖುಷಿಯಾಗಿ ಬ- ಬಂದಿದ್ವಿ ನಾವು. ನಮ್ಮನ್ನು ಖುಷಿಯಾಗಿ ಕರ್ಕೊಂಡೋದ್ರು, ಇವಾಗ್ಲೂ ಖುಷಿಯಾಗೆ ಕರ್ಕೊಂಬಂದ್ರು.
ಸ್ವಾಮಿ ನಮಸ್ಕಾರ. ನಮ್ಮನ್ನೆಲ್ಲ ಕರ್ಕೊಂಡೋಗಿ ಭಾಳ ಕ್ಷೇಮದಿಂದ ತಂದು ನಮ್ಮ ನಮ್ಮೂರಿನ ಮುಂದೆ ಬಿಟ್ಟಿದ್ದಾರೆ. ಭಾಳ ಚೆನ್ನಾಗಿ ನೋಡಿದ್ದಾರೆ, ಊಟ ತಿಂಡಿ ಕೊಟ್ಟಿದ್ದಾರೆ, ಏನು ತಾಪತ್ರ ಇಲ್ಲ ಸರ್.
ನಿಮ್ಗೆ ಕಣ್ಣಿನ ಸಮಸ್ಯೆ ಇತ್ತಾ?
ಕಣ್ಣಿನ ಸಮಸ್ಯೆ ಇರೋ ವ್ಯತ್ಯಾಸ ಆಗಿದ್ದು
ಅಲ್ಲ, ಇತ್ತು ಇತ್ತು.
ಯಾವ ತರ ಒಂದಿತ್ತ ಎರಡಿತ್ತು ಅಂತ?
ಒಂದೇ ಸಹ.
ಒಂದೇ ಇತ್ತಾ? ನೀಟಾಗೆಲ್ಲ ಮಾಡಿದ್ರ?
ಹಾಂ, ಎಲ್ಲ ಮಾಡಿದ್ರು.
ಅಲ್ಲೆಲ್ಲ ಅಲ್ಲೆಲ್ಲ ಯಾವ ತರ ನೋಡ್ಕೊಂಡ್ರು?
ಆ ಥರ ಎಲ್ಲ ಎಲ್ಲೆಲ್ಲಿ ಫೋಟೋ ಹೊಡ್ಕೊಂಡ್ರು, ಎಲ್ಲೆಲ್ಲಿ ಊಟ ಕೊಟ್ಟರು, ಆಪರೇಷನ್ ಮಾಡಿಸಿರು, ಮುಂದೆ ನಿಂತ್ಕೊಂಡು ಹಿಂದೆ ಮುಂದೆ ಕರ್ಕೊಂಡೋಗಿ ತೋರ್ಸಿರ್ ಸಹ.
ಹಾ, ತೋರ್ಸಿ. ಮತ್ತೆ ಕರ್ಕೊಂಡ್ ಬಿಟ್ಟವ್ರ?
ಹಾಂ, ಬಿಟ್ಟವ್ರು ಸಹ.
ಎಷ್ಟು ಖುಷಿ ಅನ್ಸುತ್ತೆ?
ಭಾಳ ಖುಷಿ ಆಗೈತೆ.
ಹಾ.
ಯಾರು ತುಂಬಾ ಒಳ್ಳೆಯವರು, ಯಾರು ಇಂಥ ಕೆಲಸ ಮಾಡಿರ್ಲಿಲ್ಲ. ಜನ ಇಲ್ಲಿಂದನ ಎಷ್ಟು ಜನಕ್ಕೆ ಸೌಕರ್ಯ ಮಾಡಿ ಇಲ್ಲಿಂದ ಸೀದಾ ಬೆಂಗಳೂರಿಗೆ ಕರ್ಕೊಂಡೋಗಿ ಕಣ್ಣಿನ ಸಮಸ್ಯೆ ಇರೋರ್ನೆಲ್ಲ ಲಕ್ಷಾಂತರ ರೂಪಾಯಿ ಕೊಡ್ಬೋದು.
ಅಂದಾಜಲ್ಲಿ ಎಷ್ಟು ಜನ ಹೋಗಿದ್ರಿ ಯಜಮಾನ್ರೆ?
ಎಲ್ಲ ಅರವತ್ನಾಲ್ಕು ಜನ ಹೋದ್ವಿ ಸರ್.
ಅರವತ್ನಾಲ್ಕು ಜನ ಹೋಗಿದ್ರಿ.
ಹ್ಞೂ ಸರ್.
ಅರವತ್ನಾಲ್ಕು ಜನಕ್ಕೆ ಫೆಸಿಲಿಟಿ ಎಲ್ಲ ಚೆನ್ನಾಯ್ತಾ?
ಸೇಫ್ ಎಲ್ಲ ಸೇಫ್ಟಿಯಾಗಿ
ಹಾಂ, ಎಲ್ಲ ಚೆನ್ನಾಗಿ.
ಹಾ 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 ಹಾ.
ಊಟ ತಿಂಡಿ ಎಲ್ಲ ಸೌಖ್ಯ ಕೊಟ್ಟರು. ಬಹಳ ಸಂತೋಷ ಆಯ್ತು.
ಇಷ್ಟೆಲ್ಲ ಮಾಡಿದಲ್ಲ ಉಗ್ರೇಶ್ ಏನ್ ಹೇಳಕ್ ಬಯಸ್ತೀರಾ?
ಮುಂದೆ ಮುಂದೆ ಇಷ್ಟು ಓಟ್ ತಗೊಂಡಿರೋದಕ್ಕೆ ನಾವು ಜೀವಮಾನ ಇರೋ ತನಕ
ಹಾ ಹಾ
ಜೆ ಡಿ ಎಸ್ಗೆ ನಾವು ಯಾವತ್ತೂ ಜೆ ಡಿ ಎಸ್ನರೇ, ಇವತ್ತು ಜೆ ಡಿ ಎಸ್ಸೇ ನಾವು ಮಾಡ್ತಾ ಇರೋದು.
ಹಾ ಹಾ.
ಇವತ್ತು ತುಂಬಾ ಖುಷಿಯಾಗಿದೆ. ಇಷ್ಟು ಓಟಲ್ಲ ಮುಂದೆ ಅವರೇ ಬರ್ಬೇಕು ಅಂತ ಹಾರೈಸ್ತಾ ನಾನು ಹೃದಯಪೂರ್ವಕವಾಗಿ ನನ್ನ ಎರಡು ಮಾತಾ ಅವರು ಕಳಿಸಿದ್ಕೆ ಅವ್ರಿಗೆ ಸಂತೋಷ ಆಗ್ಲಿ ಅಂತ ನಾನು ವಿನಂತಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.